ಏನು ರಾಮ್, ಊಟ ಆಯ್ತಾ ಆರಾಮ?
ಆಯ್ತಪ್ಪ ದೇವು.
ಯಾಕೆ ರಾಮ್ ಸಪ್ಪು ಕುಂತಿದ್ದಲ್ಲ?
ಏನಪ್ಪ ಇಷ್ಟು ದಿನ ದುಡ್ದು ಎಲ್ಲ ಕೈ ಹತ್ತಲಾಗ್ಯಾವ, ಎಲ್ಲ ಉತ್ಸವ ಗಂಟು ಬಿದ್ದಾವ ಬಿಟ್ಟಾವ. ಏನು ಮಾಡೋಕು ಏನಿಲ್ಲ.
ಹಾಂ ಹಾಂ ಹಾಂ
ಆ ಮುತ್ಯಾರ ಈ ಮುತ್ಯಾರ ಕೇಳಿ ಕಡಿ ಪಡ್ಡು ಮುತ್ಯಾರ ಸಮಿತಿ ಕೇಳಿದ್ವಿ, ಯಾವುದು ಅವಕ್ಕೆ ಏನು ಆಗ್ಲಿಲ್ಲ. ಏನು ಮಾಡೋಕೆ ನನಗೆ.
ಹಾಂ ಹಾಂ ಇಲ್ಲಿ ಒಬ್ರು ಮುತ್ಯಾರ ಹೋಂಬಾ, ಅಕ್ಷಯ್ ಏನೋ ಹೇಳಕತ್ತಿದ್ರು, ಹೋಗಿ ಬರಂಬ.
ಹೌದಾ?
ಹ್ಞೂ,
ಮಾಡಿ.
ಆ ಮುತ್ಯಾರೆಲ್ಲ ಕರೆ ಕರೆ ಹೇಳ್ದಂಗೆ ಆಗ್ತದ, ಹೋಗಿ ಬರಮ್ ನಡಿಪ.
ಹೌದಾ?
ಹ್ಞೂ ಬಾ, ಹೋಗಿ ಬರಂಬ.
ಅದೊಂದಿಷ್ಟು ಆಗ್ಲಿ ಬಿಡು.
ಏ ಮುತ್ಯಾರ ಇಲ್ಲೇ ಯಾರ?
ಇಲ್ಲಿದಾರಲ್ಲ ಮರ್ರೆ, ನಡಿ.
ನಮಸ್ಕಾರ ರೀ ಮುತ್ಯಾರ.
ಹ್ಞೂ ಬರ್ರಿ. ಹೇಳ್ರಪ್ಪ.
ನಮ್ಮ ದೋಸ್ತಂದು ಸ್ವಲ್ಪ ಕಠಿಣ ಪರಿಸ್ಥಿತಿ ಭಾಳ ಅದ್ರಿ, ಸ್ವಲ್ಪ ಅದಕ್ಕೆ ನಿಂಬಲ್ಲಿ ಕರ್ಕೊಂಬಂದ್ವಿ.
ಹ್ಞೂ ಹ್ಞೂ ಬಾ ಗೌಡ, ಮುಂದೆ ಬಾ. ಹ್ಞೂ ತೋರಪ್ಪ, ಈ ಕಡ್ಡಿ ತಗೋ, ಇಲ್ಲಿ ನಿನ್ನ ಮನ್ಸು ಎಲ್ಲಿ ತಿಳಿತದ ಅಲ್ಲಿ ಹಾಕು. ಆ ಲಕ್ಕಿ ನುಡ್ದೈತಿ, ಆ ಲಕ್ಕಿ ನುಡ್ದೈತಿ ಗೌಡ, ನಿನಗೆ ಲಕ್ಷ್ಮಿ ಕಾಟ ಐತಿ. ಕೈಯಾಗ ರೊಕ್ಕ ಬರ್ತಾವ, ಹೆಂಗೆ ಹೋತಾವ ಗೊತ್ತಾಗಲ್ಲ. ದುಡಿಬೇಕಂತಿದಿ, ದುಡಿಯೋಕ್ಕಾಗಲ್ಲ. ನಾಲ್ಕು ಮಂದಿ ದುಷ್ಟ ದೋಸ್ತುಗಳದ ಸವಾಸ ಬಿಡು, ನಿನಗೆ ಒಳ್ಳೇದಾಕೈತಿ.
ಹ್ಞೂ
ಆ ಲಕ್ಕಿ ನುಡ್ದೈತಿ. ಮೆರಿಬೇಕಂತಿ ನಿನ್ನ ಕಾಲು ಹಿಡಿದು ಎಳೆಯರು ಭಾಳ ಮಂದಿ ಯಾರ.
ಹ್ಞೂ
ನಿನ್ನ ಶತ್ರುಗಳು ನಿನ್ನ ಕಾಲು ಕೆಳಗೆ ಬಂದು ಬೀಳ್ಬೇಕು, ಹಂಗೆ ಮಾಡ್ತೀನಿ ತಮ್ಮ. ಚಿಲ್ಕಮ್ಮ ಹೇಳತ್ತಾಳ, ಒಂದು ತೊಲಿ ಬಂಗಾರ, ಒಂದು ತೊಲಿ ಕೆಬ್ಬಣ, ಒಂದು ತೊಲಿ ಬೆಳ್ಳಿ, ಒಂದು ತೊಲಿ ಕಲ್ಲು ಮತ್ತು ನಾಲ್ಕು ಹಾದಿ ಹಣ್ಣು ತಗೊಂಬ.
ಹ್ಞೂ ಹ್ಞೂ
ಕೊಡ್ತೀವಿ ತಗೋರಿ ಮತ್ತೆ.
ನಿನಗೆ ಮುಂದಿನ ಅಮಾಸೆ ಅನ್ನಟ್ಟಿಗೆ ಮಾಡಿ ಹಾಕತ್ತೀನಿ. ನೀನು ಇವತ್ತಿ ಮುಟ್ಟು, ನೀ ಮಾಡ್ತೀನಿ ಕೊಡ್ತೀನಿ ಅಂತ ಅಂದ್ರೆ ನಿನಗೆಲ್ಲಟು ಮಾಡಿ ಕೊಡ್ತೀನಿ ತಮ್ಮ.
ಕೊಡ್ತೀನಿ ಗುರುಗಳೇ, ಕೊಡ್ತೀನಿ, ಮಾಡಿ ಕೊಡ್ತೀನಿ.
ಹಾಂ ಕೊಡ್ತೀರಿ? ಹ್ಞೂ ಆಯ್ತು ತಮ್ಮ. ಆ ಲಕ್ಕಿ ನೋಡ್ದದ ಸ್ವಲ್ಪ ಆಧಾರ ತಗೊಂಬಿಡ್ರಿ ತಮ್ಮ. ನಿಮ್ಮದೇ ಏನಾರ ಕೇಳ್ಬೇಕಾಗುತ್ತನ್ರಿ ತಮ್ಮ ನಿಮ್ಗೆ?
ನಮ್ದು ಏನಿಲ್ಲ ರೀ ಮತ್ತೆ, ನಮ್ಮ ದೋಸ್ತಂದ ಸ್ವಲ್ಪ ಕೇಳೋದಿತ್ತು.
ಹೌದಾ? ಎಲ್ಲ ನಿಮ್ಗೆ ತಂಪಾತದ ಸಂಪಾತದ, ದೇವರೆಲ್ಲ ಕೊಟ್ಟು ಪುಣ್ಯ ಮಾಡ್ತಾನೆ ತಮ್ಮ.
ಏ ಒಳ್ಳೆಯಾದ್ರೆ ಸಾಕು ನಮಗೇನು ಆಗ್ತದೆ.
ಆಕ್ಕತಿ ತಮ್ಮ, ಆಕ್ಕತಿ. ಆ ಲಕ್ಕಿ ನೋಡ್ದೈತಿ ಚಿಲಕಮ್ಮ ಹೇಳ, ನಿನಗೆ ಹೆಣ್ಣಿನ ಸಂಘ ಬಾಳದ, ಹೆಣ್ಣಿನ ಸಂಘ ಬಿಟ್ಟು ಬಿಡು. ಆಷಾಢ ಹೋಗಿ ಶ್ರಾವಣ ಬರೋತನ ನೀನು ಟಾಪಾಗಿ ಬತ್ತೀಯ, ಟಾಪಾಗಿ ಹಂಗೆ ಮಾಡ್ತೀನಿ ತಮ್ಮ. ಏನು ಇದ್ರಾಗ ಇನ್ನ ಇಬ್ಬರು ನಿನ್ನ ದೋಸ್ತರದು ಕಾಣಕತ್ತದ, ಅವರಿಬ್ಬರಿಗೆ ತಗೊಂಬ, ನಿನಗೆಲ್ಲ ಮಾಡಿ ಕೊಡಿಸ್ತೀನಿ. ಇವತ್ತು ನಮಗೆ ಚಂಜಿ ವ್ಯವಸ್ಥೆ ಮಾಡ್ಬೇಕಾಕೈತಿ ತಮ್ಮ.
ಮಾಡ್ತೀವಿ ಮಾಡ್ತೀವಿ ತಗೋರಿ.
ಒಂದು MC whisky, 100 ರೂಪಾಯಿ ಕಬಾಬು, 2 ನೀರಿನ ಪ್ಯಾಕೆಟು, ಇದೆಲ್ಲಟು ತಗೊಂಡು ಅಲ್ಲಿ ನನ್ನ ಗುರುಗಳ ಗದ್ದಿಗೆ ಬಳಿ ಬಂದುಬಿಡು ತಮ್ಮ.
ಹ್ಞೂ ಹ್ಞೂ ಹ್ಞೂ
ನಿನಗೆಲ್ಲ ಸುಖ ಶಾಂತಿ ಕೊಟ್ಟು ಸುಖದಿಂದ ಇಡ್ತೀನಿ. ನಿನ್ನ ವೈರಿಗಳು ನಿನ್ನ ಕಾಲು ಕೆಳಗೆ ಬಂದು ನಿನ್ನ ಕಾಲು ಮುಂದೆ ರಕ್ತ ಕಾರಿ ಸಾಯಂಗ ಮಾಡ್ತೀನಿ. ನೀನು ಟಾಪಾಗಿ ಬತ್ತಿದಿ, ಟಾಪಾಗಿ. ಚಿಲ್ಕಮ್ಮ ನುಡ್ದಾಳ. ಹ್ಞೂ ನಡೀತ್ರಿ.
ಆಯ್ತು, ನಡೀತೀರಿ.
ಹ್ಞೂ.
ನಡೀತೇನೆ.